ವಿಶ್ವ ಹಿಂದೂ ಪರಿಷತ್ನ ಸೇವಾ ಪ್ರಕಲ್ಪವಾದ ಗೋವನಿತಾಶ್ರಯ ಟ್ರಸ್ಟ್ ಹಾಗೂ ಗೋವರ್ಧನ ಪೂಜಾ ಸಮಿತಿ ವತಿಯಿಂದ ನಿನ್ನೆ ಮತ್ತು ಇಂದು ನಗರದ ಕದ್ರಿ ಮೈದಾನದಲ್ಲಿ ಗೋವರ್ಧನ ಪೂಜೆ ಹಾಗೂ ಗೋವಿಗಾಗಿ ಹೊರೆಕಾಣಿಕೆ ಅರ್ಪಣೆ ಕಾರ್ಯಕ್ರಮ ನಡೆದಿದೆ. ಪಜೀರು ಗ್ರಾಮದ ಬೀಜಗುರಿಯಲ್ಲಿ ನಡೆಸ್ತಾ ಇರುವ ಗೋಶಾಲೆಗೆ ನೆರವಾಗುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇಂದು ಶ್ರೀ ಕ್ಷೇತ್ರ ಕದ್ರಿಯಿಂದ ಪಜೀರು ಗೋಶಾಲೆಯವರೆಗೆ ಗೋವಿಗಾಗಿ ಹೊರಕಾಣಿಕೆ ಅರ್ಪಣೆ ಮೆರವಣಿಗೆ ಸಾಗಿದೆ. ಶ್ರೀ ಗೋವರ್ಧನ ಪೂಜಾ ಸಮಿತಿ ಅಧ್ಯಕ್ಷ ಜಗದೀಶ ಕೆ ಶೇಣವಾಯವರು ಗೋವನಿತಾಶ್ರಯ ಟ್ರಸ್ಟ್ ಹಾಗೂ ಗೋವರ್ಧನ ಪೂಜೆ ಗೋವಿಗಾಗಿ ಹೊರಕಾಣಿಕೆ ಅರ್ಪಣೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯರು ಇಪ್ಪತ್ತ ಮೂರು ವರ್ಷಗಳ ಹಿಂದೆ ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಪಜೂರ್ ಎಂಬಲ್ಲಿ ಒಂದು ಗೋ ವನಿತಾಶ್ರಯ ಟ್ರಸ್ಟ್ ಎನ್ನುವ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಯಾಕಂದರೆ ಈ ದನಗಳು, ಈ ಪೊಲೀಸರಿಂದ ಹಿಡಿಯಲ್ಪಟ್ಟ ದನಗಳು, ಕಟುಕರಿಂದ ಹಿಡಿಯಲ್ಪಟ್ಟ ದನಗಳನ್ನು ಅದಕ್ಕೆ ಒಂದು ಅದಕ್ಕೆ ಒಂದು ಆಶ್ರಯ ಸಿಗಬೇಕು ಎನ್ನುವ ಒಂದು ದೃಷ್ಟಿಯಿಂದ ಗೋ ಆಶ್ ಗೋಶಾಲೆ ಮಾತ್ರ ಅಲ್ಲ, ಈ ಸಮಾಜದಲ್ಲಿ ಪರಿತ್ಯಕ್ತ ಮಹಿಳೆಯರಿಗೆ ಒಂದು ಆಶ್ರಯ ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ವನಿತಾಶ್ರಮ, ಹೀಗೆ ಗೋ ವನಿತಾಶ್ರಯ ಟ್ರಸ್ಟ್ ಎಂಬ ಒಂದು ಹೆಸರಿನಲ್ಲಿ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಈ ಸೇವೆಯನ್ನು ಮಾಡ್ತಾ ಬಂದಿದೆ ವಿಶ್ವ ಹಿಂದೂ ಪರಿಷತ್. ಸುಮಾರು ಹನ್ನೊಂದು ಎಕರೆ ಜಾಗದಲ್ಲಿ ಒಂದು ಎರಡು ದನಗಳಿಂದ ಆರಂಭವಾದ ಈ ಗೋಸೇವೆ ಇವತ್ತು ನಾಲ್ನೂರ ಇಪ್ಪತ್ತು ಗೋ ಗೋವುಗಳು ಈ ಗೋ ಸಂತತಿ ಈ ಆಶ್ರಮದಲ್ಲಿದೆ. ಸುಮಾರು ಹತ್ತು ಲಕ್ಷದಿಂದ ಹನ್ನೊಂದು ಲಕ್ಷ ರೂಪಾಯಿ ವರ್ಷಕ್ಕೆ ಖರ್ಚಾಗ್ತದೆ. ಇದೆಲ್ಲಿಂದ ಬರಬೇಕು ಅಂತ ಹೇಳಿದರೆ ಸಮಾಜದ ದಾನಿಗಳಿಂದ ಈ ಸೇವೆಯನ್ನು ನಾವು ಮಾಡ್ತಾ ಬರ್ತೇವೆ. ಈ ಕಳೆದ ಎರಡು ಮೂರು ವರ್ಷಗಳಿಂದ ನಾವೊಂದು ಹೊಸ ಕಲ್ಪನೆ, ಗೋವಿಗಾಗಿ ಮೇವು ಎಂಬ ಒಂದು ಕಲ್ಪನೆಯಲ್ಲಿ ಇಲ್ಲಿಂದ ಮಂಗಳೂರಿಂದ ಸುಮಾರು ಎಲ್ಲ ಬಜರಂಗ ದಳದ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಸುಮಾರು ನೂರು ನೂರೈವತ್ತು ವಾಹನಗಳಲ್ಲಿ ಆ ದನಗಳಿಗೆ, ಗೋಮಾತೆಗೆ ಬೇಕಾಗುವಂಥ ಬೈಹುಲ್ಲಿರ್ಬೋದು, ಹಿಂಡಿ ಇರ್ಬೋದು, ಇದನ್ನು ಒಂದು ಮೆರವಣಿಗೆ ಮೂಲಕ ನಾವು ಅಲ್ಲಿ ಹೊರ ಹೊರೆ ಕಾಣಿಕೆ ಮೆರವಣಿಗೆ ಅಂತ ಮಾಡ್ತಾ ಇದ್ದೆವು. ಈ ಸಲ ಗೋವರ್ಧನ ಪೂಜೆ ಅಂತ ಒಂದು ಮಾಡಿದ್ದೇವೆ, ಮತ್ತು ಗೋವಿಗಾಗಿ ಹೊರೆ ಕಾಣಿಕೆ. ಇದು ನಿನ್ನೆಯಿಂದ ಇಲ್ಲಿ ನಮ್ಮ ಈ ಕದ್ರಿಯ ಮಂಜುನಾಥನ ಈ ಸನ್ನಿಧಿಯಲ್ಲಿ ಈ ಗ್ರೌಂಡ್ನಲ್ಲಿ ಕಾರ್ಯಕ್ರಮ ಆಗ್ತಾಯಿದೆ. ನಿನ್ನೆ ನಿನ್ನೆಯಿಂದ ಸಾವಿರಾರು ಜನ ಮಕ್ಕಳು, ನಾಗರಿಕರು ಇಲ್ಲಿ ಬಂದು ಇದನ್ನು ಈ ದನವನ್ನು ನೋಡ್ತಾ ಇದ್ದಾರೆ. ನೋಡಿ, ಇಷ್ಟು ದೊಡ್ಡ ಒಂದು ಗೋಮಾತೆ, ಇದು ಒಂದು ಇದೊಂದು ಹೋರಿ, ಇದಕ್ಕೆ ದಿನಕ್ಕೆ ಖರ್ಚು ಎಷ್ಟುಂಟು ಒಂದು ದನಕ್ಕೆ? ಇಂಥದ್ದು ನಾಲ್ನೂರ ಇಪ್ಪತ್ತಿದೆ, ಇದು ದೊಡ್ಡದು ಕ ಸಣ್ಣದು ಅಂತ ಹೇಳಿ. ಸುಮಾರು ಕೈಕಾಲಿಲ್ಲದ್ದು, ಗೊಡ್ಡು ದನಗಳು, ಪ್ರಾಯದ ದನಗಳು, ಇವುಗಳೆಲ್ಲ ನೋಡಲಿಕ್ಕೆ ಜನ ಇಪ್ಪತ್ತೈದು ಜನ ಬೇಕು, ಮಾತ್ರ ಅಲ್ಲ ಸುಮಾರು ಹತ್ತು ಹನ್ನೊಂದು ಲಕ್ಷ ಖರ್ಚಿದೆ. ಇದಕ್ಕಾಗಿ ನಾವು ಒಂದು ಸಮಾಜದ ಗಮನ ಸೆಳೆಯಬೇಕು. ಮಾತ್ರ ಅಲ್ಲ, ಈ ಮಂಗಳೂರಿನ ಮಕ್ಕಳಿಗೆ ದನ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಕೇವಲ ಈ ಫ್ಲ್ಯಾಟ್ನಲ್ಲಿ ಹುಟ್ಟಿ ಬೆಳೆದವರಿಗೆ ದನ ಅಂತ ಕೇವಲ ಟಿ ವಿಯಲ್ಲಿ ನೋಡಿರ್ಬೋದು, ಮತ್ತು ವಾಟ್ಸಪ್ಪಲ್ಲಿ ನೋಡಿರ್ಬೋದು. ಅದನ್ನು ಮಕ್ಕಳು ಬಂದು ಅದನ್ನು ಆನಂದಿಸಬೇಕು ಅಂತ ಇಲ್ಲಿ ನಾವು ಅದನ್ನು ಮಾಡಿದ್ದೇವೆ. ಯಶಸ್ವಿಯಾಗಿದೆ. ಸುಮಾರು ಜನ ಬಂದು ಇಲ್ಲಿ ಗೋ ಪೂಜೆಯನ್ನು ಮಾಡಿಸಿದ್ದಾರೆ. ಮಾತ್ರವಲ್ಲ, ಒಂದು ದನಕ್ಕೆ ಒಂದು ವರ್ಷಕ್ಕೆ ಹದಿನೈದು ಸಾವಿರ ಖರ್ಚಿದೆ ಅಂತ ನಾವೊಂದು ಆ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡಿದ್ದೇವೆ. ಸುಮಾರು ನೂರಾರು ಜನ ಮತ್ತು ಅದಕ್ಕೂ ನಾವು ದಾನವನ್ನು ಮಾಡಿದ್ದಾರೆ. ಸಮಾಜದ ದಾನಿಗಳ ಸಹಾಯದಿಂದ ಈ ಗೋಶಾಲೆ ನಡೀತಿದೆ. ಇನ್ನಷ್ಟು ಸಮಾಜ ಬಾಂಧವರು ಈ ನಿಟ್ಟಿನಲ್ಲಿ ಕೈ ಜೋಡಿಸಬೇಕಂತ ನನ್ನ ಪ್ರಾರ್ಥನೆ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೋಮಾತೆಗೆ ಅತ್ಯಂತ ಪ್ರಮುಖವಾದಂತಹ ಸ್ಥಾನ. ತಾಯಿಯ ನಂತರದ ಸ್ಥಾನವನ್ನು ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಗೋವಿಗೆ, ಗೋಮಾತೆಗೆ ಕೊಟ್ಟಿದ್ದೇವೆ. ಆದ್ದರಿಂದ ಗೋವನ್ನು ಅತ್ಯಂತ ಗೌರವದಿಂದ ಗೋಮಾತೆ ಎಂಬುದಾಗಿ ಸಂಬೋಧಿಸ್ತೇವೆ. ಸ್ವಾತಂತ್ರ್ಯ ಭಾರತದಲ್ಲಿ ಗೋವನ್ನು ರಾಷ್ಟ್ರೀಯ ಪ್ರಾಣಿ ಅಂತೇಳಿ ಘೋಷಿಸಬೇಕಾಗಿದ್ದದನ್ನು ಹುಲಿಯನ್ನು, ಗೋವನ್ನು ತಿನ್ನುವಂಥ ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ನಮ್ಮ ದೌರ್ದ ದೌರ್ಬಲ್ಯ ಏನು ಅಂತಂದರೆ, ಇದು ಗೋವಿಗೆ ಸಿಗಬೇಕಾದಂತಹ ಸ್ಥಾನಮಾನ, ರಕ್ಷಣೆ ನಮ್ಮ ಸಮಾಜದಲ್ಲಿ ಸಿಗ್ತಾ ಇಲ್ಲ. ಆ ದೃಷ್ಟಿಯಿಂದ ಗೋ ಸಂರಕ್ಷಣೆ, ಗೋ ಸಮೃದ್ಧಿ, ಅದೇ ರೀತಿ ಗೋಪಾಲನೆ ನಮ್ಮ ಸಮಾಜದ, ನಮ್ಮ ದೇಶದ ಪ್ರಮುಖ ಉದ್ಯೋಗ ಆಗಬೇಕು, ವೃತ್ತಿ ಆಗಬೇಕು. ಆ ದೃಷ್ಟಿಯಿಂದ ಗೋವಿನ ಸಾಕಣೆಯ ಮಹತ್ವವನ್ನು ಅರಿತು ವಿಶ್ವ ಹಿಂದೂ ಪರಿಷತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಬೀಜಗುರಿ ಯೂನಿವರ್ಸಿಟಿಯ ಹತ್ತಿರ ಹತ್ತು ಎಕರೆ ನಿವೇಶನವನ್ನು ಖರೀದಿಸಿ ಗೋವನಿತಾಶ್ರಯ ಎನ್ನತಕ್ಕಂಥ ಒಂದು ಗೋಶಾಲೆಯನ್ನು ನಿರ್ಮಾಣ ಮಾಡಿ ಆವತ್ತಿನಿಂದ ಇವತ್ತಿನವರೆಗೆ ಸತತವಾಗಿ ನಡೆಸಿಕೊಂಡು ಬರ್ತಾ ಇದೆ. ಆರಂಭದಲ್ಲಿ ಹತ್ತು, ಹದಿನೈದು, ನೂರು, ಇನ್ನೂರು ಇದ್ದಂಥ ಗೋವುಗಳ ಸಂಖ್ಯೆ ಪ್ರಕೃತ ನಾಲ್ನೂರು, ನಾಲ್ನೂರ ಐವತ್ತು ಆಕೆ ಮುಟ್ಟಿದೆ. ಕಾರಣ ಏನು ಅಂತಂದರೆ, ಸರ್ಕಾರದಿಂದ, ಪೊಲೀಸ್ ಸ್ಟೇಷನ್ನಿಂದ, ಕೋರ್ಟಿನಿಂದ ಕಳ್ಳ ಸಾಗಾಣಿಕೆಯಲ್ಲಿ ಸಾಕ್ತಾ ಇದ್ದಂತಹ ದನಗಳನ್ನು ಹಿಡಿದು ಅಲ್ಲಿ ಒಪ್ಪಿಸಿದಾಗ ಅಲ್ಲಿಂದ ಬಿಡಿಸಿ ಅವುಗಳನ್ನು ಗೋಶಾಲೆಗೆ ಸಂರಕ್ಷಣೆ ಕೊಡ್ತಾ ಇದ್ದಾರೆ. ಸಮಾಜದಲ್ಲಿ ಯಾರಿಗೆಲ್ಲ ಗೋವುಗಳನ್ನು ಸಾಕಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಕಟುಕರೆ ಕೈ ಕೊಡಬಾರ್ದು, ಅದನ್ನು ಗೋಶಾಲೆಗೆ ತಂದು ಒಪ್ಪಿಸಬೇಕು ಎನ್ನುವಂಥ ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ಸಮಾಜ ಆ ಗೋವುಗಳನ್ನು ನಮ್ಮ ಜೊತೆ ಕೊಡ್ತಾ ಇದ್ದಾರೆ. ಗೋವುಗಳನ್ನು ಸಾಕುವಂಥದ್ದು ಬಹಳ ಕಷ್ಟ. ಅದಕ್ಕೆ ಸರ್ಕಾರದಿಂದ ವಿಶೇಷವಾದಂಥ ಒಂದು ಸಹಾಯಧನ ಇಲ್ಲದಿದ್ದರೂ ಕೂಡ ಸಮಾಜ ಇದಕ್ಕೆ ಸ್ಪಂದನೆ ಮಾಡಿ ಸಹಾಯವನ್ನು ಕೊಡ್ತಾ ಇದೆ. ನಮ್ಮ ನಿನ್ನೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಈ ಸಂಪತ್ತನ್ನು ಕ್ರೋಢೀಕರಿಸಿ, ಮೇವನ್ನು ಕ್ರೋಢೀಕರಿಸಿ ಗೋಶಾಲೆಗೆ ಕೊಂಡೋಗತಕ್ಕಂಥ ಒಂದು ಕಾರ್ಯಕ್ರಮ, ಅದರ ಪೂರ್ವವಾಗಿ ಬೇರೆ ಬೇರೆ ಸಾಂಸ್ಕೃತಿಕ ಧಾರ್ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇವೆ. ಇದರಿಂದಾಗಿ ಸಮಾಜ ಎಚ್ಚೆತ್ತುಕೊಂಡು ಈ ಗೋಶಾಲೆಗೆ ನಿರ್ವಹಣೆಗೆ ಬೇಕಾದಂಥ ಪ್ರತಿ ತಿಂಗಳು ಹತ್ತರಿಂದ ಹನ್ನೆರಡು ಸಾವಿರ ಲಕ್ಷ ಖರ್ಚಾಗ್ತಾ ಇದೆ. ಅದನ್ನು ಸಮಾಜ ಬಂಧುಗಳು ದೇಣಿಗೆಯಾಗಿ ಕೊಡುವ ಮೂಲಕ ಗೋರಕ್ಷಣೆಗೆ ನೆರವಾಗಬೇಕು ಎನ್ನತಕ್ಕಂಥದ್ದು ನಮ್ಮ ಪ್ರಾರ್ಥನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.